ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಭವ್ಯ ಭಾರತದ ವಿವಿಧ ರಾಜ್ಯಗಳಲ್ಲಿ ಹಲವಾರು ನಾಟ್ಯಗಳು ತಮ್ಮದಾದ ರೀತಿಯಲ್ಲಿ ಪ್ರಸಿದ್ಧಿ ಪಡೆದಿದ್ದಾರೆ. ವಿಶೇಷವಾಗಿ ಭಾರತದಲ್ಲಿ ಭರತನಾಟ್ಯವು ನಮ್ಮ ಪೂರ್ವಜರ ಕಾಲದಿಂದಲೂ ರಾಮಾಯಣ ಮತ್ತು ಮಹಾಭಾರತ ಕಾಲದಿಂದಲೂ ಈ ಒಂದು ನಾಟ್ಯಕ್ಕೆ ತನ್ನದೇ ಆದ ಮನ್ನಣೆಯನ್ನ ಪಡೆದಿದೆ. ರಾಜ ಮಹಾರಾಜರ ಕಾಲದಿಂದಲೂ ಭರತನಾಟ್ಯ ಮಾಡುವವರಿಗೆ ಗೌರವವನ್ನ ಕೊಡಲಾಗುತ್ತಿತ್ತು. ಈ ನಾಟ್ಯದ ಬಗ್ಗೆ ರಾಜ ಮಹಾರಾಜರು ಹೊಂದಿರುವಂತಹ ಗೌರವ ಕಾರಣ ಭರತನಾಟ್ಯ ಭಾರತ ದೇಶದ ಸಾಂಸ್ಕೃತಿಕ ಪ್ರತೀಕವಾಗಿದೆ ಎಂದು ರಾಯಚೂರು ನಗರದ ಮಂತ್ರಾಲಯ ರಸ್ತೆಯಲ್ಲಿರುವ ಜ್ಯೋತಿ ಕಾಲೋನಿಯಲ್ಲಿ ಅಂಬಾ ಭವಾನಿ ಯುವಕ ಮಂಡಳಿ ನವರಾತ್ರಿಯ ಅಂಗವಾಗಿ ಸ್ಥಾಪನೆ ಮಾಡಿದ ಜಗನ್ಮಾತೆ ದೇವಿಯ ಎರಡನೇ ದಿನದ ಭರತನಾಟ್ಯ ನೃತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ನಂತರ ಅವರು ಮುಂದುವರೆದು ಮಾತನಾಡುತ್ತಾ, ಮಂಜುನಾಥ್ ಗೋರ್ಕಲ್ ನಮ್ಮ ಕಾಲೋನಿಯ ನಿವಾಸಿಗಳಾಗಿದ್ದು, ವೃತ್ತಿಯಲ್ಲಿ ಅವರು ಬ್ಯಾಂಕಿನ ಉದ್ಯೋಗಿಯಾಗಿದ್ದು, ಪ್ರವೃತ್ತಿಯಲ್ಲಿ ನೃತ್ಯವನ್ನ ಮೈಗೂಡಿಸಿಕೊಂಡಿದ್ದಾರೆ. ಈ ನೃತ್ಯವನ್ನ ತಾವು ಕಲಿತು ಸುಮಾರು ನೂರಾರು ವಿದ್ಯಾರ್ಥಿಗಳಿಗೆ ಕಲಿಸಿಕೊಟ್ಟಿದ್ದಾರೆ. ಇಂಥ ನೃತ್ಯವನ್ನ ಕಲಿಸುವಂತಹ ಅವರಿಗೆ ಮತ್ತು ಇಂಥ ನೃತ್ಯವನ್ನ ಮಕ್ಕಳಿಗೆ ಕಲಿಸುವಂತಹ ತಂದೆ ತಾಯಿಗೆ ವಿಶೇಷ ಅಭಿನಂದನೆಗಳು. ಈ ವರ್ಷ ಅಂಬಾ ಭವಾನಿಯ ಯುವಕ ಮಂಡಳಿಯವರು ಬಹಳ ಅಚ್ಚುಕಟ್ಟಾಗಿ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನ ಮಾಡುತ್ತಿದ್ದು ಅವರಿಗೆ ನಾವು ಧನ್ಯವಾದಗಳು ಹೇಳಿದರು. 9 ದಿನಗಳು ವಿಶಿಷ್ಟ ರೀತಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಎಲ್ಲಾ ತಾಯಂದಿರಿಗೆ, ಸಹೋದರಿಗೆ ಮತ್ತು ಉತ್ತಮ ರೀತಿಯ ಕಾರ್ಯಕ್ರಮವನ್ನ ಅವರು ವ್ಯವಸ್ಥೆ ಮಾಡಿದ್ದಾರೆ. ಆ ಜಗನ್ಮಾತೆಯ ದೇವಿ ಎಲ್ಲರಿಗೂ ಶಾಂತಿ, ನೆಮ್ಮದಿ, ಸುಖ ತರಲೆಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ವಿದ್ವಾನ್ ಮಂಜುನಾಥ್ ಗೋರ್ಕಲ್ ಮತ್ತು ಅವರ ಶಿಷ್ಯ ಬಳಗದವರಿಂದ ಆಕರ್ಷಣೀಯವಾಗಿ ಉತ್ತಮವಾಗಿ ಭರತನಾಟ್ಯ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಅಂಬಾ ಭವಾನಿ ಯುವಕ ಮಂಡಳಿಯ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಕಾಲೋನಿಯ ನಿವಾಸಿಗಳು ಉಪಸ್ಥಿತರಿದ್ದರು.
ನವರಾತ್ರಿಯ ಎರಡನೆಯ ದಿನ ದೇವಿಯನ್ನ ಪ್ರತಿ ವರ್ಷದಂತೆ ಈ ವರ್ಷ ಬಹಳ ವಿಜೃಂಭಣೆಯಿಂದ ಮತ್ತು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂಥ ಎಲ್ಲ ಯುವಕರಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಸರ್ಕಾರಿ ನೌಕರ ಸಂಘದ ವಸಂತ್ ಕುಮಾರ್ ದಯವಿಟ್ಟು ಎಲ್ಲಿದ್ರು ಬರಬೇಕು. ವಸಂತ್ ಅವರು ಸ್ನೇಹಿತರು. ನನಗೆ ಬಹಳ ಸಂತೋಷವೇನೆಂದ್ರೆ 9 ರಾತ್ರಿಗಳು ಅವು ತಾಯಿ ಚಾಮುಂಡಿಯ ನವರಾತ್ರಿಗಳು. ನಿನ್ನೆ ಶೈಲಪುತ್ರಿಯ ಅವತಾರದಲ್ಲಿ ತಾಳ್ತಾಳೆ.
ಅವತ್ತೆಲ್ಲ ನಾನು ನೋಡ್ತಾ ಇದ್ದೀನಿ ಬಹಳಷ್ಟು ಟಿವಿಯಲ್ಲಿ, ಪೇಪರ್ನಲ್ಲಿ ಅವತ್ತಿನ ಹೆಣ್ಣು ಮಕ್ಕಳ ಸಮವಸ್ತ್ರವೇ ಒಂದು ತರ ಇರ್ತಾ ಇದೆ. ಇವತ್ತ ಬ್ರಹ್ಮಚಾರಿಣಿ, ಬಹುಶಃ ಬಹಳಷ್ಟು ಜನ ತಾಯಿಂದಿರ ಸೋದರಿಯರ ಸಮವಸ್ತ್ರ ನೋಡಿದಾಗ ಕೆಂಪಿದೆ. ಬಹುಶಃ ಅದು ಇವತ್ತಿನ ಬಣ್ಣದ ಸಂಕೇತ ಆಗ್ತಾ ಇದೆ. ತಾಯಿ 9 ಅವತಾರಗಳನ್ನ ತಾಳ್ತಾಳೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಮಹಾಗೌರಿ, ಕಾತ್ಯಾಯಿನಿ, ಸಿದ್ಧಾರ್ಥಿ, ಹೀಗೆ 9 ಅವತಾರಗಳನ್ನ ತಾಳಿ ದಿನಾಂಕ 22/9/2025ರಿಂದ 1/10/2025ರವರೆಗೆ ನವರಾತ್ರಿಗಳು ಇರ್ತವೆ. ನನಗೆ ಬಹಳ ಸಂತೋಷ ಏನಂದ್ರೆ ಎಲ್ಲ ಹೆಣ್ಮಕ್ಳು ಬಂದೀರಿ, ಅಲ್ಲಿ ನಿನಗಾಗಿ ಧಾರಾವಾಹಿ ನೋಡೋದು ಬಿಟ್ಟು ಬಂದೀರಿ, ದೃಷ್ಟಿಬಟ್ಟು ನೋಡೋದು ಬಿಟ್ಟು ಬಂದಿರಿ, ಮನೆಯೊಂದು ಮೂರು ಬಾಗಿಲು ಅವೆಲ್ಲ ಧಾರಾವಾಹಿಗಳನ್ನ ನೋಡೋದು ಬಿಟ್ಟು ತಾಯಿಯ ದರ್ಶನಕ್ಕೆ ಬಂದಿಲ್ಲ. ನಿಜವಾಗ್ಲೂ ನಿಮ್ಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ವಿಶೇಷವಾಗಿ ಇಲ್ಲಿನ ಯುವಕರು ನನಗೆ ಮನೆ ಹತ್ರ ಬಂದಾಗ ಎಲ್ಲರೂ ಪರಿಚಯ, ದಿನನಿತ್ಯ ಪರಿಚಯ. ಬಂದಾಗ ಸರ್ ಅಂದ್ರು, ಏನ್ರಿ ಅಂತ ಕೇಳಿದೆ. ಸರ್, ಈ ವರ್ಷ ನಾವು ದೇವಿ ಕೂಡಿಸ್ತೀವಿ, ಆ ಚಾಮುಂಡಿಯನ್ನ ಕೂಡಿಸ್ತೀವಿ ಅಂತ ಕೇಳಿದ್ರು. ಆಯ್ತಪ್ಪ, ನನ್ನಿಂದ ಏನ್ ಸಹಾಯ ಆಗ್ಬೇಕಂತ ಕೇಳಿದೆ. ಸರ್ ಹಿಂಗಂತ ಹೇಳಿದ್ರು. ನಾನು ಏನು ಸಹಾಯ ಮಾಡ್ಬೇಕು ಮಾಡಿದೆ. ಅದೇನು ದೊಡ್ಡ ಸಹಾಯ ಅಲ್ಲ, ದೇವಿ ಮುಂದೆ ನಾವೆಲ್ಲ ಸೇವಕರು. ಅದರಂತೆ ತಾವುಗಳು ಬಹಳಷ್ಟು ಜನ ಮಾಡಿದ್ರಿ. ಮುಂಬರುವ ದಿನಗಳಲ್ಲಿ ನೋಡಿ, ಪ್ರತಿ ವರ್ಷ ಇದು ಬೇರೆ ರೀತಿಯಾಗಿ ವಿಜೃಂಭಣೆಯಿಂದ ಆಚರಣೆ ಆಗ್ತಾ ಇದೆ. ಎಲ್ಲ ಯುವಕರು ನಿಮ್ಮ ಮನೆ ಮುಂದೆ ಬಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾರೆ, ಏನಾದ್ರೂ ಕೊಡಿ ಅಂತ ಕೇಳ್ತಾರ. ನಾವು ನೀವೆಲ್ಲರೂ ತನು ಮನ ಧನದಿಂದ ಸಹಕಾರ ಮಾಡಿದ್ರೆ ಇಂಥ ಕಾರ್ಯಗಳು, ಇಂಥ ಒಂದು ದೇವಿಯ ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿಯಾಗ್ತವೆ. ಅದಕ್ಕೆ ಕಾರಣೀಕರ್ತರಾದ ಈ ಒಂದು ಯುವ ಸಮಿತಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಇನ್ನ ಸ್ನೇಹಿತ ಮಂಜುನಾಥ್ ಗೋರ್ಕಲ್ ಅವರು ವೃತ್ತಿಯಲ್ಲಿ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ತಮ್ಮದೇ ಆದ ಒಂದು ನಾಟ್ಯ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಜಿಲ್ಲೆ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದವರು. ಬಹುಶಃ ಅವರು ಹಲವಾರು ವಿದ್ಯಾರ್ಥಿಗಳಿಗೆ ಭರತನಾಟ್ಯ ಜೊತೆಗೆ ವಿವಿಧ ನಾಟ್ಯವನ್ನ ಕಲಿಸಿದಂತ ವ್ಯಕ್ತಿ ಯಾರಂದ್ರೆ ಅದು ಮಂಜುನಾಥ್ ಗೋರ್ಕಲ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದು ವಿಶೇಷವಾಗಿ ಈ ಭರತನಾಟ್ಯ ಬೇರೆ ಬೇರೆ ಡ್ಯಾನ್ಸ್ ಕಳಿಸ್ತಿರ್ತಾರೆ, ಡಿಸ್ಕೋ ಡ್ಯಾನ್ಸ್ ಅಂತಾರೆ, ಬ್ರೇಕ್ ಡ್ಯಾನ್ಸ್ ಅಂತಾರೆ. ಅವೆಲ್ಲ ಡ್ಯಾನ್ಸ್ಗಳು ಈ ಭರತನಾಟ್ಯದ ಮುಂದೆ ಏನೂ ಅಲ್ಲ. ಇದು ಸತ್ಯನ ಹೇಳ್ತಾ ಇದ್ದು, ಇದು ಸತ್ಯ. ಇದು ನಮ್ಮ ನಾಟ್ಯ ಭರತನಾಟ್ಯ, ಭವ್ಯ ಭಾರತದ ಪರಂಪರೆಯ ನಾಟ್ಯ, ರಾಮಾಯಣ ಮಹಾಭಾರತ ಕಾಲದಿಂದ ಬಂದಿರುವಂತ ನಾಟ್ಯ. ಈ ಭರತನಾಟ್ಯವನ್ನ ಅವರ ಹತ್ರ ಯಾರು ತಂದೆ ತಾಯಿಗಳು ಆಸಕ್ತಿಯಿಂದ ಕಳಿಸ್ತಿರಲ್ಲ, ನಿಜವಾದ ಆ ತಂದೆ ತಾಯಿಗೆ ನಾನು ದೊಡ್ಡ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಇಂಥ ಸಂಸ್ಕೃತಿ ನಮ್ಮಲ್ಲಿ ಬೇಕಾಗಿದೆ. ಆ ಸಂಸ್ಕೃತಿಯನ್ನ ಇವತ್ತ ಬಿತ್ತುವಂತ ಕೆಲಸದಲ್ಲಿ ಮಂಜುನಾಥ್ ಗೋರ್ಕಲ್ ಅವರು ಬಹಳ ಅರ್ಥಪೂರ್ಣವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾಟ್ಯವನ್ನು ಕಲಿಸ್ತಾ ಇದ್ದಾರೆ. ಈಗ ಎಲ್ಲ ನಮ್ಮ ತಾಯಿಂದರು ನಾಟ್ಯವನ್ನು ನೋಡುವ ತವಕದಲ್ಲಿದ್ದೀರಿ. ಇದೇ ರೀತಿಯಾಗಿ ಇವತ್ತು ಎರಡನೇ ದಿನ ಬ್ರಹ್ಮಚಾರಿಣಿಯ ರೂಪದಲ್ಲಿ ತಾಯಿ ಚಾಮುಂಡಿ ನಮ್ಮ ಮುಂದೆ ಅವತಾರವನ್ನ ತಾಳಿದಂತ ದಿನ. ಆ ಹಿನ್ನೆಲೆಯಲ್ಲಿ ಇವತ್ತ ಆ ದೇವಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳುವುದರ ಮೂಲಕ ಇವರ ಒಂದು ಭರತನಾಟ್ಯ ಮತ್ತು ಇನ್ನಿತರ ಅವರ ಶಿಷ್ಯ ಬಳಗಕ್ಕೂ ಜೊತೆಗೆ ನಮ್ಮೆಲ್ಲ ಸೋದರ ಸೋದರಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.